ರಾಜಕೀಯ ದುರುದ್ದೇಶದಿಂದ ಸುಳ್ಳು ಜಾತಿ ನಿಂದನೆ ಪ್ರಕರಣಗಳನ್ನು ನಮ್ಮ ಜೆಡಿಎಸ್ ಕಾರ್ಯಕರ್ತರ ಮೇಲೆ ದಾಖಲಾಯಿಸುತ್ತಿರುವುದು ಖಂಡನೀಯ. ಇದೇ ರೀತಿ ಮುಂದುವರೆದರೆ ನಮ್ಮ ರಾಷ್ಟ್ರೀಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಜೆಡಿಎಸ್ ಯುವ ಮುಖಂಡ ಮನು ಮಹೇಶ್ ತಿಳಿಸಿದರು. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶುಕ್ರವಾರ ಜೆಡಿಎಸ್ ಪಕ್ಷದ ಯುವ ಘಟಕದ ವತಿಯಿಂದ ಕರೆದಂತಹ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡುತ್ತಾ, ತಾಲೂಕಿನ ಸಮಸ್ಯೆಗಳ ಬಗ್ಗೆ ಯಾರೂ ಪ್ರಶ್ನಿಸುವಂತಿಲ್ಲ. ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾದ ರಸ್ತೆಗಳಿಲ್ಲ. ದಿನನಿತ್ಯ ಮಟ್ಕಾ, ಜೂಜು ಹಾಗೂ ಕಳ್ಳತನದಂತಹ ಕಾನೂನು ಬಾಹಿರ ಚಟುವಟಿಕೆಗಳು ತಾಂಡವವಾಡುತ್ತಿದ್ದರೂ ಸಹ ಯಾರೂ ಪ್ರಶ್ನಿಸುವಂತಿಲ್ಲ. ಒಂದು ವೇಳೆ ಪ್ರಶ್ನಿಸಿದರೆ ಇಂತಹ ಸುಳ್ಳು ಜಾತಿ ನಿಂದನೆ ಪ್ರಕರಣಗಳನ್ನು ದಾಖಲಾಯಿಸುವ ಮೂಲಕ ನಮ್ಮ ಧ್ವನಿಯನ್ನ ಹತ್ತಿಕ್ಕುವ ಕೆಲಸವನ್ನ ನಮ್ಮ ಶಾಸಕರಾದ ಎಚ್ ವಿ ವೆಂಕಟೇಶ್ ರವರು ಮಾಡುತ್ತಿದ್ದಾರೆ. ನಿಮಗೆ ಅಧಿಕಾರ ಶಾಶ್ವತವಲ್ಲ, ಮುಂದಿನ ದಿನಗಳಲ್ಲಿ ತಾಲೂಕಿನ ಜನತೆ ಸರಿಯಾದ ಬುದ್ಧಿ ಕಲಿಸುತ್ತಾರೆ ಎಂದು ಎಚ್ಚರಿಸಿದರು. ಜೆಡಿಎಸ್ ಪಕ್ಷದ ರೈತ ಯುವ ಮೋರ್ಚಾ ತಾಲೂಕು ಘಟಕದ ಅಧ್ಯಕ್ಷರಾದ ಗಂಗಾಧರ ನಾಯ್ಡು ಅವರು ಮಾತನಾಡುತ್ತಾ, ತಾಲೂಕಿನ ಅಭಿವೃದ್ಧಿಯ ಕಡೆ ಗಮನ ಕೊಡದೆ ಇಂತಹ ಜಾತಿ ನಿಂದನೆ ಪ್ರಕರಣಗಳನ್ನು ದಾಖಲಿಸುವ ಮೂಲಕ ನಮ್ಮ ಧ್ವನಿಯನ್ನ ಹತ್ತಿಕ್ಕಲು ಸಾಧ್ಯವಿಲ್ಲ. ಈಗಾಗಲೇ ನನ್ನನ್ನು ಸೇರಿದಂತೆ ಆರು ಏಳು ಪ್ರಕರಣಗಳು ದಾಖಲಾಗಿವೆ. ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ನೂತನವಾಗಿ ಆರಂಭಿಸಿರುವ ನಂದಿನಿ ಪಾರ್ಲರ್ಗೆ ಪರವಾನಗಿ ಇದೆಯೇ? ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರುವ ಶುಲ್ಕವನ್ನು ಕಟ್ಟಲಾಗಿದೆಯೇ ಎಂದು ಕೇಳಿದ ನನ್ನ ಮೇಲೆ ಅದರ ಮಾಲೀಕರಾದ ಶ್ರೀರಾಮ್ ರವರು ನನ್ನ ಮೇಲೆ ಸುಳ್ಳು ಜಾತಿ ನಿಂದನೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಯುವ ಘಟಕದ ಮಾಜಿ ಅಧ್ಯಕ್ಷ ಮಂಜುನಾಥ್ ಚೌಧರಿ, ಮುಖಂಡ ಸುರೇಂದರ್ ಮತ್ತು ಕಾವಲಗೆರೆ ರಾಮಾಂಜಿ ಮತ್ತು ಗೋಪಾಲ್ ಉಪಸ್ಥಿತರಿದ್ದರು. ವರದಿ ಅನಿಲ್ ಯಾದವ್, PrajaPower news, Pavagada.
ವರ್ಷದಲ್ಲೇನೆ ಸುಮಾರು ನಮ್ಮ ಗಮನಕ್ಕೆ ಬಂದಂಗೆ ಐದು ಆರನೇದು ಇದು ಅಟ್ರಾಸಿಟಿ ಕೇಸ್ ಆಗಿರೋಂಥದ್ದು. ಆದ್ರಿಂದ ಈ ಒಂದು ನಮಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ನಾವು ಅವತ್ತು ನಮ್ಮ ಗಂಗಾಧರ ನಾಯ್ಡು ಅವರು ತಾಲೂಕು ನಮ್ಮ ರೈತ ಮೋರ್ಚಾ ಅಧ್ಯಕ್ಷರು, ಅವರು ಕೆ ಎಂ ಎಫ್ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವತ್ತು ಫೋನ್ ಮಾಡಿದಾಗ ಅವ್ರು ಏನು ಹೇಳಿದ್ದಾರೆ, ಅಲ್ಲಿ ಬೆಂಗ್ ತುಮಕೂರು ಆಫೀಸಲ್ಲಿ ಅಲ್ಲಿ ಸ್ಟಾಲ್ ಹತ್ರ ಬನ್ನಿ, ನಮ್ಮ ಒಂದು ಏನು ನಮ್ಮ ಒಂದು ಇವರಿದ್ದಾರೆ ಮಂಜುನಾಥ್ ಅಂತಂದೇಳಿ, ಮಂಜುನಾಥ್ ರೆಡ್ಡಿ ಅಂತಂದು ಹೇಳ್ಬಿಟ್ಟು ಬ್ಯಾಡ್ನೂರು ವೇಣುಗೋಪಾಲ್ ರೆಡ್ಡಿ ಅವ್ರ ಮಗ ಇಲ್ಲಿ ಈ ಒಂದು ತಾಲೂಕನ್ನ ನೋಡ್ಕೊಳೋದು ಕೆ ಎಂ ಎಫ್ದು, ಅವ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಅವತ್ತು ಆ ಸ್ಟಾಲ್ ಬಳಿ ಹೋಗಿದ್ದೀರಿ. ಸ್ಟಾಲ್ ಹತ್ರ ಹೋಗಿ ನಾವು ಯಾವುದೇ ರೀತಿಯಾಗಿ ಜಾತಿ ಹಿಡಿದು ನಾವು ಯಾರು ಕೂಡ ಮಾತಾಡಿಲ್ಲ. ಅಲ್ಲಿ ಅಲ್ಲಿ ಕೇಳಿರೋದು ನ್ಯಾಯವಾಗಿ ನಾವು ಕೇಳಿದ್ದು. ಗಂಗಾಧರ್ ನಾಯ್ಡು ಅವರು ಅವರೆಲ್ಲ ಹೋಗಿದ್ರು. ಅದಾದ್ಮೇಲೆ ಅವ್ರು ನನಗೆ ಹಗಲೆಲ್ಲ ಫೋನ್ ಮಾಡ್ತಾ ಇದ್ರಿಂದ ನಾನು ಬೆಂಗಳೂರು ಹೋಗ್ಬೇಕಾಗಿರೋದ್ರಿಂದ ನಾನು ಒಂದು ಐದು ನಿಮಿಷ ನಾನು ಅಲ್ಲಿ ಬಂದ್ಬಿಟ್ಟು, ನೀವು ಅಲ್ಲಿ ಪ್ರೆಸ್ನವರು ಮೂರ್ನಾಲ್ಕು ಜನ ಅಲ್ಲೇ ಇದ್ರು.
ಅವರು ಕೂಡ ಅಲ್ಲಿ ನಾವು ಇದ್ದಿದ್ದು ಗೊತ್ತು ಅವ್ರಿಗೂ ಕೂಡ. ಅದಾದ ನಂತರ ನಾನು ಐದು ನಿಮಿಷದಲ್ಲಿ ಹೊರಟೋಗ್ಬಿಟ್ಟೆ. ಅಲ್ಲಿ ಗಂಗಾಧರ್ ನಾಯ್ಡು ಅವರು ಏನ್ ಕೇಳಿದ್ದಾರೆ, ಇದಕ್ಕೆ ಇ ಎಂ ಡಿ ಕಟ್ಟಿದ್ದೀರಾ, ಇದಕ್ಕೆ ಲೈಸೆನ್ಸ್ ಇದೆಯಾ ಅಂತ ಕೇಳ್ಬೇಕಾರೆ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ಬಂದು ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಅವರು ನಿಮ್ ಪತ್ರಿಕಾ ಮಾಧ್ಯಮದವ್ರಿಗೆ ವಿಚಾರ ತಿಳಿಸ್ತಾ ಇದ್ದಾರೆ ಅಷ್ಟೇ ಆಗ್ಲಿ, ಅಲ್ಲಿ ಏನ್ ಕೆಲಸ ಮಾಡ್ತಿದ್ದಂತ ಯಾರು ಶ್ರೀರಾಮ ಅಂತ ಅವ್ರು ಏನಿದ್ದಾರೆ ಅವ್ರ ಹತ್ರ ಯಾವುದೇ ವಾಗ್ವಾದ ನಡೆದಿಲ್ಲ. ಅಲ್ಲಿ ನ್ಯಾಯಸಮ್ಮತವಾಗಿ ಎಂ ಡಿ ಅವ್ರಿಗೆ ಫೋನ್ ಮಾಡಿ, ಸರ್ ಈ ತರ ಇದೆ, ನೀವು ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಅಂತ ಎಲ್ಲ ಕೇಳಿ ಇದ್ ಮಾಡಿದ್ರೆ ಎಂ ಡಿ ಅವ್ರು ಏನ್ ಹೇಳಿದ್ರು, ನಾಲ್ಕು ಗಂಟೆವರೆಗೂ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆವರೆಗೂ ಟೈಮ್ ಕೊಡಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ನಾವು ವಾಪಸ್ ಬಂದಿದ್ದೀವಿ. ಅಷ್ಟು ಮಾತ್ರ ನಮಗ್ ಗೊತ್ತು. ಅಲ್ಲಿ ಯಾವುದೇ ರೀತಿಯಾಗಿ ಜಾತಿ ಹಿಡಿದು ನಾವು ಯಾರು ಕೂಡ ಅಲ್ಲಿದ್ದಂತ ಎಲ್ಲಾ ಕಾರ್ಯಕರ್ತರು ಕೂಡ ಯಾರು ಜಾತಿ ಹಿಡಿದು ಮಾತಾಡಿಲ್ಲ. ಇದು ಉದ್ದೇಶಪೂರ್ವಕವಾಗಿ ನಮ್ಮ ಒಂದು ಏನು ಹೋರಾಟಗಳು ಮಾಡ್ತಾ ಇದ್ರಿ, ಆ ಒಂದು ಹೋರಾಟನ ಹತ್ತಿಕ್ಕೋಸ್ಕರ ಮಾನ್ಯ ಶಾಸಕರಾದ ವೆಂಕಟೇಶ್ ಅವರು ವಿನಾಕಾರಣ ಸುಳ್ಳು ಜಾತಿ ಮೊಕದ್ದಮೆ ಕೇಸುಗಳನ್ನ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಹಾಕಿಸ್ತಾ ಇದ್ದಾರೆ. ಇದನ್ನ ನಾವು ಜೆ ಡಿ ಎಸ್ ಯುವ ಜನತಾ ದಳ ವತಿಯಿಂದ ಖಂಡನೆ ಮಾಡ್ತಾ ಇದ್ದೀರಿ. ಇದೇ ರೀತಿ ಏನಾದ್ರೂ ಮುಂದುವರೆದ್ರೆ ಮುಂದಿನ ದಿನದಲ್ಲಿ ನಮ್ಮ ರಾಜ್ಯ ಯುವ ಜನತಾದಳ ಅಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು, ನಾವು ಅವ್ರ ಹತ್ರ ಮನವಿ ಮಾಡಿದಿರಿ, ನಮ್ಮ ಕಾರ್ಯಕರ್ತರಿಗೆ ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಇಲ್ಲಿನ ಶಾಸಕರು, ದಯವಿಟ್ಟು ನೀವು ಬಂದು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಡ್ಬೇಕಂತ ಕೇಳ್ಕೊಂಡಿದ್ದೀವಿ. ಅವರು ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಒಂದು ಟೈಮ್ ಕೂಡ ನಮ್ಮ ಮಾಜಿ ಶಾಸಕರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಅವ್ರ ಬಳಿ ಮಾತಾಡಿ ಕಾನೂನು ಸುವ್ಯವಸ್ಥೆ ಕಾಪಾಡ್ರಿ. ನಮ್ಮ ಮೇಲೆ ಈ ವಿನಾಕಾರಣ ಸುಳ್ಳು ಜಾತಿ ಕೇಸ್ ಹಾಕೋದ್ ಬಿಟ್ಬಿಡಿ. ನ್ಯಾಯ ಇದ್ರೆ ನೀವು ಮಾಡ್ರಿ ನಮ್ಮ ಮೇಲೆ. ನಾವೇನಾದ್ರೂ ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ರೆ ನಮ್ ಜೊತೆಲೂ ದಲಿತರು, ನಾವ್ ಇಪ್ಪತ್ನಾಲ್ಕು ಗಂಟೆ ದಲಿತರ ಜೊತೆಲೇ ಇರೋದು, ಸರಿನಾ? ದಲಿತರು, ಪರಿಶಿಷ್ಟ ಪಂಗಡ, ನಾವ್ ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆಲಿ ಇರೋದೇ. ನಮಗೂ ಗೊತ್ತಿದೆ ಒಂದು ಸಮಾಜದಲ್ಲಿ ಯಾವ ರೀತಿ ನಡ್ಕೋಬೇಕಂತ. ನಾವ್ ಯಾವ್ದು ಕೂಡ ಸಮಾಜದ ವಿರುದ್ಧ ಹೋಗ್ತಾ ಇಲ್ಲ. ದಯವಿಟ್ಟು ಇದು ನಿಲ್ಗೆ ಕೊನೆ ಮಾಡ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಮಾನ್ಯ ವರಿಷ್ಠಾಧಿಕಾರಿಗಳ ಎಸ್ ಪಿ ಆದಂತ ಅವರಲ್ಲಿ ಕೇಳ್ಕೊಂತಿದ್ದೀನಿ, ದಯವಿಟ್ಟು ಇಂಥ ಸುಳ್ಳು ಕೇಸುಗಳಿಗೆ ನೀವು ಪ್ರಚೋದನೆ ಕೊಡಬೇಡಿ sir. D Y S P ಸಾಹೇಬರು ಕೂಡ ಹೇಳ್ತಾ ಇದ್ದೀನಿ.
ಇಲ್ಲ, ಇವರು ನಮ್ಮ ಮುಖಂಡರು ಫೋನ್ ಮಾಡಿ ಮಾತಾಡಿದಾಗ ನಮ್ಮ ಮೇಲೆ ಒತ್ತಡ ಇದೆ, ಒತ್ತಡ ಇದೆ. ಯಾರು ಒತ್ತಡ ಇದೆ, ಯಾಕೆ ಒತ್ತಡ ಇದೆ, ಒತ್ತಡ ಏನಕ್ಕೆ ಆಗ್ತಾ ಇದ್ದಾರೆ, ಒತ್ತಡ ಇದೆ ಅದಕ್ಕೆ ಮಾಡ್ತಾ ಇದೀವಿ, ಒತ್ತಡ ಇದೆ ಅದಕ್ಕೆ ಮಾಡ್ತಾ ಇದೀವಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಯಾರು ಒತ್ತಡ ಹಾಕ್ತಾ ಇದ್ದಾರೆ? ಶಾಸಕರು ಒತ್ತಡ ಹಾಕಿದ್ರೆ ಅದು ಅಲ್ಲಿ ತಪ್ಪು ಮಾಡದಿದ್ರು ಕೂಡ ಕೇಸ್ ಹಾಕ್ತಾರ? ಅಂದ್ರೆ ಶಾಸಕರು ಆಗ್ಬಿಟ್ರೆ ಯಾರ ಮೇಲೆ ಬೇಕಾದ್ರೂ ಏನ್ ಮಾ ಏನ್ ಬೇಕಾದ್ರೂ ಮಾಡ್ಬೋದು, ಯಾರನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ತಪ್ಪು ಮಾಡದಿದ್ದಾದ್ರು ಅವ್ರು ಕೂಡ ಶಿಕ್ಷೆ ಕೊಡ್ಬೋದಾ? ಶಾಸಕರು ಹೇಳ್ ಹೇಳಿದಾರೆ ಅಂತ ಹೇಳಿದ್ರೆ ತಪ್ಪು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರನ್ನಾದ್ರೂ ಎತ್ತು ಒಳಗೆ ಹಾಕು, ಯಾರ ಮೇಲಾದ್ರೂ ಕೇಸ್ ಹಾಕು. ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ ನನ್ ನಮ್ಮ ನ್ಯಾಯಸ್ಥಾನದಲ್ಲಿ ನಮ್ ನ್ಯಾಯ ಸಿಗುತ್ತೆ. ಬಟ್ ಅದುವರೆಗೂ ನಮ್ಗೆ ಹಿಂಸೆ, ತೊಂದರೆ, ಕೋರ್ಟ್ ಕಚೇರಿ ಅಲಿಬೇಕು, ಕೆಲಸ ಕಾರ್ಯ ಬಿಟ್ಟು ಓಡ ಸರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸ್ಟಾಲ್ ಹತ್ರ ಹೋದ್ವಿ. ಸ್ಟಾಲ್ ಹತ್ರ ಹೋಗಿ ಆ ಮಂಜುನಾಥ್ ರೆಡ್ಡಿ ಅವ್ರ ಹತ್ರ ಮಾತಾಡಿದ್ವಿ. ಮತ್ತು ಅವ್ರು ಎಮ್ ಡಿ ಎಮ್ ಡಿ ಅವ್ರಿಗೂ ಫೋನ್ ಮಾಡಿ ಮಾತಾಡಿದ್ವಿ. ಅವತ್ತು ನೀವು ನೀವೇ ಇದ್ರು, ಇಲ್ಲಿ ಪತ್ರಿಕಾ ಸ್ನೇಹಿತರಿದ್ರು, ಇವರೆಲ್ಲ ನಿಮ್ಮ ಶಿವಕುಮಾರು ಮತ್ತು ಸಂತೋಷ್ ಅವರು ಎಲ್ಲ ಇದ್ರು. ನಾವು ಯಾವುದೇ ಕಾರಣಕ್ಕೂ ಅವ್ರ ಜಾತಿ ಹೆಸರು ಮಾತಾಡಿಲ್ಲ, ಮತ್ತು ಅವ್ರು ಯಾರು ಶ್ರೀರಾಮನ್ ಅವ್ರ ಹತ್ರ ನಾವು ಯಾವುದೇ ಮಾತು ಅವರು ಅವ್ರ ಹತ್ರ ಒಂದು ಮಾತು ಮಾತಾಡಿಲ್ಲ. ನಾವು ಆ ಮಂಜುನಾಥ್ ರೆಡ್ಡಿ ಅವ್ರ ಹತ್ರ ಮಾತಾಡಿ ಮೂರು ಗಂಟೆವರೆಗೂ ನಮ್ಗೆ ಟೈಮ್ ಕೊಡಿ, ಮೂರು ಗಂಟೆ ನಮ್ಮ ಎಮ್ ಡಿ ಅವ್ರ ಮೀಟಿಂಗಲ್ಲಿದ್ದಾರೆ, ಮೀಟಿಂಗ್ ಮುಗಿದ ತಕ್ಷಣ ನಾವು ಇದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ನಮ್ಮ ಹತ್ರ ಹೇಳಿದ್ದಾರೆ ಅವರು. ಅದಾದಮೇಲೆ ಪತ್ರಿಕಾ ಸ್ನೇಹಿತರ ಜೊತೆ ನಾವು ಮಾತಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಬಡ ಜನರನ್ನು ಬಡವ್ರನ್ನು ಖಾಲಿ ಮಾಡಿಸಿ ದೌರ್ಜನ್ಯವಾಗಿ ಇಲ್ಲಿ ಸಿ ಎಂ ಬರ್ತಾರಂತ ಹೇಳ್ಬಿಟ್ಟು ಹಾಕಿ ಈ ಥರ ಅನ್ಯಾಯ ಮಾಡಿದ್ದಾರೆ ಬಡವರಿಗೆ ಅಂತ ಹೇಳ್ಬಿಟ್ಟು ನಾವು ಪತ್ರಿಕಾ ಸ್ನೇಹಿತರ ಹತ್ರ ನಾವು ಮಾತಾಡಿದ್ವಿ ಇವತ್ತು. ಆ ಸ್ಟಾಲಲ್ಲಿರೋರ ಹತ್ರ ನಾವು ಯಾವುದೇ ವಾಗ್ವಾದನೂ ನಡೆದಿಲ್ಲ. ಅವರು ಇದಕ್ಕೆ ಮುಂಚೆ ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಯಾರಂತನೂ ನಮ್ಗೆ ಗೊತ್ತಿಲ್ಲ. ಅದಾದಮೇಲೆ ನಾವು ಅಲ್ಲಿಂದ ಹೊರಟಿದ್ದೀವಿ. ಅದನ್ನೇ ಇಟ್ಕೊಂಡು ನಮ್ಮ ಮೇಲೆ ಅಟ್ರಾಸಿಟಿ ಕೇಸು ಬುಕ್ ಮಾಡಿಸಿದ್ದಾರೆ. ಆ ಅಟ್ರಾಸಿಟಿ ಕೇಸಲ್ಲಿ ಜಾತಿ ನಿಂದನೆ ಹೊಡೆದಿದ್ದೀವಿ ಅಂತ ಎಲ್ಲ ಹಾಕಿದ್ದಾರೆ. ಏನೋ ನಾವು ಮಾಡಿದ್ರು ಕೂಡ ನಾವು ಯಾವತ್ತು ಎಮ್ ಎಲ್ ಎ ಅವರ ಈ ತಾಲೂಕಿನ ಶಾಸಕರ ಇದು ದುರಾಡಳಿತದ ವಿರುದ್ಧ ನಾವು ಯಾವ ಮೊದಲಿಂದನೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಆ ದ್ವೇಷದಿಂದ ನಮ್ಮ ಮೇಲೆ ದ್ವೇಷದ ರಾಜಕಾರಣ ಮಾಡಿ ವಿನಾಕಾರಣ ನಾವು ಒಬ್ಬಂಟಿಗರು, ನಾವು ರೈತರು, ನಮಗೆ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಬೆಳೆ ಅವು ಇವು ನೋಡ್ಕೋಬೇಕಾದಂಥ ಸಮಯದಲ್ಲಿ ಕೋರ್ಟು ಕಚೇರಿ ಅಂತ ಅಲಿಯಬೇಕಾಗ್ತಾ ಇದೆ. ಆ ಥರ ನಮಗೆ ವಿನಾಕಾರಣ ಶಾಸಕರು ಮತ್ತು ಅವ್ರ ತಂದೆಯವರು ಕೂಡ ಇದೇ ಕೆಲಸ ಮಾಡಿದರು. ಇನ್ನೊಂದು ಮುಂದೆ ಮುಂದೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಟೋಲ್ ಗೇಟ್ ಹತ್ರ ನಮಗೆ ಸರ್ವಿಸ್ ರೋಡ್ ಇರಲಿಲ್ಲ. ಸರ್ವಿಸ್ ರೋಡ್ ಕೇಳಿದ್ದಕ್ಕೆ ಅವತ್ತು ಅವ್ರು ವಿನಾಕಾರಣ ಏನೋ ಒಂದು ಪಿಟಿ ಕೇಸ್ ಹಾಕಿ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಬಿಟ್ಟಾದ್ಮೇಲೆ ಆವತ್ತು ಕೂಡ ಹಂಗೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕಿ ಮೂರ್ನಾಲ್ಕು ಸೆಕ್ಷನ್ ಎಲ್ಲ ಸೇರಿಸಿ ನಮ್ಮ ಮೇಲೆ ನಾಲ್ಕೈದು ವರ್ಷ ಕೋರ್ಟ್ ತಿರ್ಗಂಗೆ ಮಾಡಿದ್ರು. ಕೊನೆಗೆ ಅವ್ರು ಬಂದು ಟೋಲ್ ಗೇಟ್ ಅವರು ಟೋಲ್ ಮ್ಯಾನೇಜರ್ ಅವ್ರು ಬಂದು ನಮ್ಮ ತ ನಮ್ದೇನು ತಪ್ಪಿಲ್ಲ, ಅವತ್ತು ಶಾ ಅಂದಿನ ಶಾಸಕರೇ ನಮ್ಮ ಮೇಲೆ ಒತ್ತಡ ಹಾಕ್ಬಿಟ್ಟು ನಿಮ್ಮ ಮೇಲೆ ಕೇಸ್ ಹಾಕ್ಸಿದ್ರು ಅಂತ ಹೇಳ್ಬಿಟ್ಟು ರಾಜಿ ಮಾಡ್ಕೊಂಡೋದ್ರು. ಹಂಗೆ ಮೊದಲಿನಿಂದನೂ ಅವ್ರ ವಿರುದ್ಧ ರಾಜಕಾರಣ ಮಾಡಿರೋ ಮಾಡ್ತಾ ಇದ್ದೀವಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ಮೇಲೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಅಲ್ಲಿ ಎಸ್ ಪಿ ಅವ್ರಿಗೂ ಮತ್ತು ಡಿ ವೈ ಎಸ್ ಪಿ ಅವ್ರಿಗೂ ಕೂಡ ನಮ್ಮ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹೇಳಿದ್ದಾರೆ. ಅವ್ರು ರೌಡಿ ಶೀಟರ್ ಇದ್ದಾರೆ, ಅವರು ಭಾಳಷ್ಟು ಕೇಸ್ಗಳಲ್ಲಿ ಪಾಲ್ಗೊ ಇದಾಗಿದ್ದಾರೆ, ಕಲ್ಪೆಂಟ್ ಆಗಿದ್ದಾರೆ ಅಂತ ಏನೇನೋ ನಮ್ಮ ಮೇಲೆ ಕೊಟ್ಟು ನಮ್ಮ ಮೇಲೆ ಏನಾದರೂ ಮಾಡಿ ನಮಗೆ ನಮಗೆ ಹಿಂಸೆ ಕೊಡಿಸ್ಬೇಕು ಕೊಡಿಸ್ಬೇಕು ಪೊಲೀಸ್ ಕಡೆಯಿಂದ ಅಂತ ಹೇಳ್ಬಿಟ್ಟು ಇವರೆಲ್ಲ ಕುತಂತ್ರ ಮಾಡಿದ್ದಾರೆ. ಮತ್ತು ಇನ್ನೊಂದು, ಆವತ್ತು ಆ ಟೋಲ್ಗೇಟ್ ಟೋಲ್ಗೇಟ್ ಹತ್ರ ನಂದಿನಿ ಪಾರ್ಲರ್ ಹತ್ರ ಹೋಗಿ ಬಂದಿದ್ದ ದಿವಸ ಸಾಯಂಕಾಲ ನನಗೆ ಒಂದು ಒಂದು ಹನ್ನೊಂದು ನಂಬರಿಂದ ಒಂದು ಕಾಲ್ ಬರುತ್ತೆ.
ನಾವು ಎಮ್ ಎಲ್ ಎ ಕಡೆಯವರು ಅಂತ ಹೇಳ್ಬಿಟ್ಟು ಒಂದು ಕಾಲ್ ಬರುತ್ತೆ. ನಾನು ಫೋನ್ ರಿಸೀವ್ ಮಾಡಿದ ತಕ್ಷಣ ಅವರು ಅವ್ರ ಲ್ಯಾಂಗ್ವೇಜ್ ನನಗೆ ತುಂಬ ವರಸ್ಟಾಗಿತ್ತು, ತುಂಬ ಕೆಟ್ಟ ಪದಗಳಿಂದ ಮಾತಾಡಿದ್ರು. ನಾನು ಫೋನ್ ಕಟ್ ಮಾಡಿದೆ. ಮತ್ತೆ ಎರಡು ಮೂರು ಸತಿ ಕಂಟಿನ್ಯೂ ನನಗೆ ಫೋನ್ ಬರುತ್ತೆ. ಮೂರನೇ ಸತಿ ಫೋನ್ ಎತ್ತಿದ್ರೆ.